ಈ ದಿನ ನಿಮಗೆ ತಿಳಿಸಲಿರುವಂತಹ ತಂತ್ರವೇನೆಂದರೆ, ನೀವು ಬಯಸಿದಂತಹ ವ್ಯಕ್ತಿಗಳು ನಿಮ್ಮಿಂದ ದೂರವಿದ್ದಲ್ಲಿ, ನೀವು ಎಷ್ಟೇ ಪ್ರೀತಿಸಿದರೂ ಸಹ ಅವರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೆ ನಿಮ್ಮ ಮನಸ್ಸನ್ನು ನೋಯಿಸುತ್ತಿದ್ದರೆ, ಇಲ್ಲ ನಿಮ್ಮ ಮನೆಯಲ್ಲಿನ ಮಕ್ಕಳಾಗಲಿ ಅಥವಾ ನಿಮ್ಮ ಕುಟುಂಬ ಸದಸ್ಯರು ನಿಮ್ಮ ಮಾತುಗಳನ್ನು ಕೇಳುತ್ತಿಲ್ಲವಾದರೆ, ಪ್ರೀತಿಸಿದಂತಹ ಪ್ರೇಮಿಗಳು ಕೆಲ ದಿನಗಳ ಕಾಲ ನಿಮ್ಮ ಜೊತೆಯಲ್ಲಿದ್ದು ಈಗ ಒಬ್ಬರಿಂದೊಬ್ಬರು ದೂರವಾಗಿ ಮತ್ತೆ ಅವರನ್ನು ನೀವು ಸೇರಬಯಸಿದ್ದಲ್ಲಿ, ನೀವು ಪ್ರೀತಿಸಿದ ವ್ಯಕ್ತಿಗಳೊಂದಿಗೇನೆ ನೀವು ಶಾಶ್ವತವಾಗಿ ಇರಲು ಇಚ್ಛಿಸಿದಲ್ಲಿಯೂ ಸಹ, ಹಾಗೆ ದಾಂಪತ್ಯ ಜೀವನದಲ್ಲಿ ಪತಿ ಪತ್ನಿಯರ ಮಧ್ಯೆ ಯಾವುದೂ ಭಿನ್ನಾಭಿಪ್ರಾಯಗಳು ಬರದೇ ಇಬ್ಬರು ಅನ್ಯೂನ್ಯವಾಗಿ ಪ್ರೀತಿಯಿಂದ ಇರಬೇಕಾದರೆ ಈ ಒಂದು ತಂತ್ರವನ್ನು ನೀವು ಆಚರಿಸಬಹುದು. ಮುಖ್ಯವಾಗಿ ಯಾರೇ ಆದರೂ ಸಹ ನಿಮ್ಮ ಎದುರು ವ್ಯಕ್ತಿ ನಿಮ್ಮ ಮಾತುಗಳನ್ನು ಕೇಳಬೇಕಾದರೆ, ಹಾಗೆ ನೀವು ಬಯಸಿದ ರೀತಿ ಆ ವ್ಯಕ್ತಿ ನಿಮ್ಮೊಂದಿಗೆ ನಿಮ್ಮ ಅನುಕೂಲಕರವಾಗಿ ನಡೆದುಕೊಳ್ಳಲು ಈ ವಶೀಕರಣ ತಂತ್ರ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತದೆ. ಇದರಿಂದ ನೀವು ಒಳ್ಳೆಯ ಒಂದು ಫಲಿತಾಂಶವನ್ನು ಪಡೆಯುತ್ತೀರಿ. ಮೊದಲಿಗೆ ನಿಮ್ಮಲ್ಲಿ ಯಾರಾದರೆ ನಮ್ಮ ಚಾನೆಲನ್ನು ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲೇ ಬರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡಿಕೊಳ್ಳಿ. ಇದರಿಂದ ನಾವು ಮುಂದೆ ಮಾಡುವಂತಹ ಎಲ್ಲ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಆಗಿ ಸಿಗುತ್ತವೆ. ವೀಕ್ಷಕರೇ, ಇಂದಿನ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಮಿಸ್ ಮಾಡದೆ ಪೂರ್ತಿ ವಿಡಿಯೋವನ್ನು ನೋಡಿ ನಿಮಗೆ ನೀವೇ ಮಾಡಿಕೊಳ್ಳಬಹುದಂತಹ ಸರಳ ತಂತ್ರವನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಸಲಿದ್ದೇನೆ. ಈ ತಂತ್ರವನ್ನು ನೀವು ಯಾವುದೇ ದಿನವಾದರೂ ಸಹ ಮಾಡಿಕೊಳ್ಳಬಹುದು. ಇಂತಹ ದಿನವೇ ಈ ತಂತ್ರವನ್ನು ಮಾಡಬೇಕೆಂಬ ನಿಯಮವೇನಿಲ್ಲ. ನಿಮಗೆ ಅನುಕೂಲವಾದ ದಿನದಂದು ಮುಂಜಾನೆ ತಲೆ ಸ್ನಾನವನ್ನು ಮಾಡಿ ನಿಮ್ಮ ಇಷ್ಟದೇವತೆಯನ್ನು ಪ್ರಾರ್ಥಿಸುತ್ತಾ, ಇಷ್ಟದೇವತೆಯ ನಾಮಸ್ಮರಣೆ ಮಾಡುತ್ತಾ, ನಾವು ಯಾವುದೇ ಕಾರ್ಯವನ್ನು ಮಾಡುವ ಮೊದಲು ಇಷ್ಟದೇವತೆಯನ್ನು ಪ್ರಾರ್ಥಿಸುವುದು ಬಹಳ ಮುಖ್ಯ. ಆಗಲೇ ನಾವು ಮಾಡುವಂತಹ ಕಾರ್ಯಗಳಲ್ಲಿ ಅತಿ ಬೇಗನೆ ಒಳ್ಳೆಯ ಫಲಿತಾಂಶವನ್ನು ಕಾಣಬಹುದು. ಮೊದಲಿಗೆ ಈ ರೀತಿಯ ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಳ್ಳಬೇಕು. ಈ ಬಿಳಿಯ ಹಾಳೆಯ ಮೇಲೆ ಯಂತ್ರವನ್ನು ಬರೆಯಬೇಕಾಗಿರುತ್ತದೆ. ಈ ಯಂತ್ರವನ್ನು ಬರೆಯಲು ಕಪ್ಪು ಬಣ್ಣದ ಪೆನ್ನನ್ನು ಬಳಸಬೇಕಾಗಿರ್ತದೆ, ಅಥವಾ ಕಪ್ಪು ಕಾಟಿಗೆಯಿಂದಾದರೂ ಸಹ ಈ ಒಂದು ಯಂತ್ರವನ್ನು ಬರೆಯಬಹುದು. ಈಗ ನಾನು ಬರೆಯಲು ಹೊರಟಿರುವಂತಹ ಈ ಯಂತ್ರವನ್ನು ಗಮನವಿಟ್ಟು ನೋಡಿ ಅರ್ಥೈಸಿಕೊಳ್ಳಿ. ಮೊದಲಿಗೆ ಈ ಒಂದು ಬಿಳಿಯ ಹಾಳೆಯ ಮೇಲೆ ಒಂದು ಚೌಕಾಕಾರವನ್ನು ಬರೆದುಕೊಳ್ಳಬೇಕು.
ಈ ರೀತಿಯ ಒಂದು ಯಂತ್ರವನ್ನು ಬಿಳಿಯ ಹಾಳೆಯ ಮೇಲೆ ಬರೆದುಕೊಳ್ಳಬೇಕಾಗಿರುತ್ತದೆ. ಈ ಯಂತ್ರವನ್ನು ಬರೆಯಲು ಕಪ್ಪು ಬಣ್ಣದ ಪೆನ್ನನ್ನಾದರೂ ಬಳಸಬಹುದು ಅಥವಾ ಕಪ್ಪು ಕಾಡಿಗೆಯಿಂದಾದರೂ ಈ ಯಂತ್ರವನ್ನು ರಚಿಸಿಕೊಳ್ಳಬಹುದು. ಇದಾದ ನಂತರ ಇದರಲ್ಲಿ 4 ಅಡ್ಡಗೆರೆಗಳನ್ನು ಹಾಕಿಕೊಳ್ಳಬೇಕು. ಈ ರೀತಿ. ನಂತರ ಈ ಮಧ್ಯಭಾಗವನ್ನು ಬಿಟ್ಟು ಉಳಿದ ಮೇಲೆಯಿಂದ ಕೆಳಭಾಗದಲ್ಲಿಯೂ ಸಹ 4 ಗೆರೆಗಳನ್ನು ಹಾಕಿಕೊಳ್ಳಬೇಕು. ಹಾಗೆ ಇದರ ಕೆಳಭಾಗದಲ್ಲಿಯೂ ಸಹ. ವೀಕ್ಷಕರೇ, ನಾವು ಪ್ರತಿ ಬಾರಿಯೂ ನಿಮ್ಮಲ್ಲಿ ಮಾಡುವ ಮನವಿ ಎಂದರೆ ಈ ರೀತಿಯ ಒಂದು ವಶೀಕರಣ ಯಂತ್ರವನ್ನು ಮತ್ತು ಈ ರೀತಿಯ ಒಂದು ತಂತ್ರಗಳನ್ನು ಕೇವಲ ಒಳ್ಳೆಯ ಉದ್ದೇಶಗಳಿಗಾಗಿ ಮಾತ್ರ ಬಳಸಿಕೊಳ್ಳಿ ಎಂಬುದು. ಯಾವುದೇ ದುರುದ್ದೇಶ ಮತ್ತು ದುರಾಲೋಚನೆಗಳಿಗಾಗಿ ಯಾರೊಬ್ಬ ವ್ಯಕ್ತಿಗೂ ತೊಂದರೆಯಾಗಲಿ ಅವರಿಗೆ ಹಾನಿ ಉಂಟು ಮಾಡಲು ಈ ರೀತಿಯ ತಂತ್ರವನ್ನು ದಯಮಾಡಿ ಯಾರೂ ಬಳಸಿಕೊಳ್ಳಬೇಡಿ. ಈ ರೀತಿ ಬರೆದಂತಹ ಈ ಒಂದು ಯಂತ್ರದಲ್ಲಿ ಕೆಲವು ಸಂಖ್ಯೆಗಳನ್ನು ಬರೆಯಬೇಕಾಗಿರುತ್ತದೆ. ನಾನು ಬರೆಯುತ್ತಿರುವ ಯಂತ್ರವನ್ನು ಗಮನವಿಟ್ಟು ನೋಡಿ. ಮೊದಲಿಗೆ ಯಂತ್ರದಲ್ಲಿ ಈ ರೀತಿಯ ಸಂಖ್ಯೆಗಳನ್ನು ಬರೆಯಬೇಕಾಗಿರುತ್ತದೆ. ಯಾರ ಸಹಾಯವೂ ಇಲ್ಲದೆ ನಿಮಗೆ ನೀವೇ, ನೀವು ಇರುವಂತಹ ಸ್ಥಳದಲ್ಲಿಯೇ, ನಿಮ್ಮ ಮನೆಯಲ್ಲಿಯೇ, ನಿಮ್ಮ ಕೈಯಿಂದಲೇ ಮಾಡಬಹುದಾದ ತಂತ್ರವನ್ನು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ತಿಳಿಸಲಿದ್ದೇನೆ. ಈ ರೀತಿಯ ತಂತ್ರವನ್ನು ನೀವು ನಿಮಗೆ ತಿಳಿದಿರುವಂತಹ ಸ್ನೇಹಿತರೊಂದಿಗೋ ಬಂಧುಗಳೊಂದಿಗೋ ಶೇರ್ ಮಾಡಿಕೊಳ್ಳುವುದರಿಂದ ಇಂತಹ ಸಮಸ್ಯೆಯನ್ನು ಎದುರಿಸುತ್ತಿರುವಂತಹ ಹತ್ತಾರು ಮಂದಿಗೆ ಈ ಮಾಹಿತಿ ತಲುಪಲು ನೀವೂ ಸಹ ನಮ್ಮೊಂದಿಗೆ ಸಹಕರಿಸಿದಂತಾಗುತ್ತದೆ. ನೀವು ವಿಡಿಯೋವನ್ನು ಲೈಕ್ ಅಥವಾ ಡಿಸ್ಲೈಕ್ ಮಾಡುವುದರಿಂದ ನಮಗಾಗುವ ಯಾವುದೇ ಪ್ರಯೋಜನವಿಲ್ಲ. ಆದರೆ ಹತ್ತಾರು ಜನರೊಂದಿಗೆ ನೀವು ಈ ಮಾಹಿತಿಯನ್ನು ಹಂಚಿಕೊಳ್ಳುವುದರಿಂದ ಯಾರಿಗಾದರೂ ಈ ತಂತ್ರ ಉಪಯೋಗವಾಗಬಹುದು. ಈ ರೀತಿಯ ಸಂಖ್ಯೆಗಳನ್ನು ಬರೆದ ನಂತರ ಇದರ ಮಧ್ಯಭಾಗದಲ್ಲಿ ಓಂ ನಮೋ ವಶ್ಯಂಕರಿ ವಶ್ಯಂಕರಿ ದೇವಿಯೇ ನಮಃ. ಈ ರೀತಿಯ ಒಂದು ಮಂತ್ರವನ್ನು ಬರೆದುಕೊಳ್ಳಬೇಕು. ಹಾಗೆ ಇದರ ಕೆಳಭಾಗದಲ್ಲಿ ಓಂ ಶ್ರೀ ನಮೋ ಅಮುಖಿಂ ವಶ್ಯಂ ಸ್ವಾಹ. ವೀಕ್ಷಕರೇ, ಈ ಕೆಳಭಾಗದ ಎರಡನೆಯ ಉದ್ದ ಸಾಲಿನಲ್ಲಿ ಬರೆಯುವ ಮಂತ್ರದಲ್ಲಿ ಅಮುಕಿಂ ಎಂದು ಇರುವಂತಹ ಈ ಪದದ ಬದಲಿಗೆ ಈ ಒಂದು ತಂತ್ರದಲ್ಲಿ ನೀವು ಯಾವ ವ್ಯಕ್ತಿಯನ್ನಾದರೆ ನಿಮ್ಮ ಅನುಕೂಲಕ್ಕೆ ಬದಲಾಯಿಸಿಕೊಳ್ಳಬೇಕೆಂದಿರುವರೋ ಆ ಒಂದು ವ್ಯಕ್ತಿಯ ಹೆಸರನ್ನು ಸೇರಿಸಬೇಕಾಗಿರುತ್ತದೆ. ಅಮುಕಿಂ ಎಂಬ ಸ್ಥಳದಲ್ಲಿ ಆ ವ್ಯಕ್ತಿಯ ಹೆಸರನ್ನು ಬರೆಯಬೇಕಾಗಿರುತ್ತದೆ. ಇದಾದ ನಂತರ ಯಂತ್ರದ ನಾಲ್ಕು ಮೂಲೆಯಲ್ಲಿಯೂ ಸಹ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಬೇಕು. ಈ ರೀತಿ ಯಂತ್ರದ ನಾಲ್ಕು ಮೂಲೆಯಲ್ಲೂ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಇದರ ನಾಲ್ಕು ಭಾಗದಲ್ಲಿಯೂ ಸಹ ನಿಮ್ಮ ಹೆಸರು ಮತ್ತು ನೀವು ಬಯಸಿದ ವ್ಯಕ್ತಿಯ ಹೆಸರನ್ನು ಬರೆಯಬೇಕು. ಮೊದಲಿಗೆ ನಿಮ್ಮ ಹೆಸರನ್ನು ಬರೆದು ನಂತರ ಒಂದು ಪ್ಲಸ್ ಚಿಹ್ನೆಯನ್ನು ಬರೆದು ನೀವು ಬಯಸಿದ ವ್ಯಕ್ತಿಯ ಹೆಸರನ್ನು ಬರೆಯಬೇಕು. ಈ ರೀತಿ ಯಂತ್ರದ ನಾಲ್ಕು ಬದಿಯಲ್ಲೂ ಸಹ ಇದೇ ರೀತಿ ನಿಮ್ಮಿಬ್ಬರ ಹೆಸರುಗಳನ್ನು ಬರೆದುಕೊಳ್ಳಬೇಕಾಗಿರುತ್ತದೆ. ನಾನಿಲ್ಲಿ ಯಾವುದೇ ಹೆಸರನ್ನು ತೋರಿಸಲಾಗುತ್ತಿಲ್ಲ. ಮೊದಲಿಗೆ ನಿಮ್ಮ ಹೆಸರು ಬರೆದು ಪ್ಲಸ್ ಚಿಹ್ನೆಯನ್ನು ಬರೆದು ನಂತರ ನೀವು ಬಯಸಿದ ವ್ಯಕ್ತಿಯ ಹೆಸರನ್ನು ಸಹ ಈ ಯಂತ್ರದಲ್ಲಿ ಬರೆಯಬೇಕಾಗಿರುತ್ತದೆ. ಮೊದಲಿಗೆ ಹೇಳಿದ್ದೇನೆ, ಈ ತಂತ್ರವನ್ನು ಮಾಡಲು ಇಂತಹದ್ದೇ ದಿನವೆಂದು ನಿಯಮವಿಲ್ಲ. ನಿಮಗೆ ಅನುಕೂಲಕರವಾದ ದಿನದಂದು ಈ ತಂತ್ರವನ್ನು ಮಾಡಬಹುದು. ತಂತ್ರವನ್ನು ಮಾಡುವಾಗ ಏಕಾಂತವಾಗಿದ್ದು ಹಾಗೆ ಈ ರೀತಿಯ ಒಂದು ತಂತ್ರವನ್ನು ಮಾಡುವುದನ್ನು ಯಾರೂ ಗಮನಿಸದೇ ಇರುವ ಹಾಗೆ ಎಚ್ಚರವಹಿಸಬೇಕು. ಮತ್ತು ಈ ರೀತಿಯ ಒಂದು ತಂತ್ರವನ್ನು ನೀವು ಮಾಡುತ್ತಿರುವುದಾಗಿ ಯಾರೊಂದಿಗೂ ಸಹ ಹೇಳಿಕೊಳ್ಳಬಾರದು. ಈಗ ನಾವು ತಯಾರಿಸಿದಂತಹ ಈ ಯಂತ್ರವನ್ನು, ನಾವು ಬಿಳಿಯ ಹಾಳೆಯಲ್ಲಿ ತಯಾರಿಸಿದಂತಹ ಈ ಒಂದು ಯಂತ್ರವನ್ನು ಈ ರೀತಿ ಫೋಲ್ಡ್ ಮಾಡಬೇಕಾಗಿರ್ತದೆ. ನಾವು ಬರೆದಿರುವಂತಹ ಯಂತ್ರವನ್ನು ಈ ರೀತಿ ಫೋಲ್ಡ್ ಮಾಡಬೇಕು. ನಂತರ ನಮ್ಮ ಮುಂದೆ ಒಂದು ದೀಪವನ್ನು ಹಚ್ಚಬೇಕಾಗಿರುತ್ತದೆ. ಈ ರೀತಿ ಒಂದು ದೀಪವನ್ನು ಹಚ್ಚಬೇಕು. ದೀಪದ ಬದಲಿಗೆ ನೀವು ಒಂದು ಕ್ಯಾಂಡಲ್ನಾದರೂ ಸಹ ಹಚ್ಚಿಕೊಳ್ಳಬಹುದು. ಈಗ ನಾವು ಮಾಡುತ್ತಿರುವಂತಹ ಈ ತಂತ್ರದಲ್ಲಿ ನಾವು ಬರೆದಿರುವಂತಹ ಯಂತ್ರ ಎಷ್ಟು ಮುಖ್ಯವೋ ಹಾಗೆ ಇದಕ್ಕೆ ಸಂಬಂಧಿಸಿದ ಮಂತ್ರವೂ ಸಹ ಅಷ್ಟೇ ಮುಖ್ಯವಾಗಿರುತ್ತದೆ. ಹಾಗಾಗಿ ಈ ತಂತ್ರಕ್ಕೆ ಸಂಬಂಧಿಸಿದ ಮಂತ್ರವನ್ನು ಜಪಿಸಬೇಕಾಗಿರುತ್ತದೆ. ನಾವು ಬರೆದಿರುವಂತಹ ಯಂತ್ರವನ್ನು ಕೈಯಲ್ಲಿಡಿದು ಈಗ ನಾನು ಹೇಳಲು ಹೊರಟಿರುವಂತಹ ಮಂತ್ರವನ್ನು ಯಂತ್ರವನ್ನು ಕೈಯಲ್ಲಿಡಿದು 58 ಬಾರಿ ಜಪಿಸಬೇಕಾಗಿರುತ್ತದೆ. ಓಂ ಶ್ರೀಂ ಐಂ ಕ್ಲೀಂ ಅಮುಕಿಂ ಮಮ ವಶ್ಯಂ ಕುರು ಕುರು ಸ್ವಾಹ. ಓಂ ಶ್ರೀಂ ಐಂ ಕ್ಲೀಂ ಅಮುಕಿಂ ಮಮ ವಶ್ಯಂ ಕುರು ಕುರು ಸ್ವಾಹ. ಈ ರೀತಿಯ ಮಂತ್ರವನ್ನು ತಾವು 58 ಬಾರಿ ಜಪಿಸಬೇಕಾಗಿರ್ತದೆ. ವೀಕ್ಷಕರೇ, ಮಂತ್ರದಲ್ಲಿ ಅಮುಕಿಂ ಎಂಬ ಸ್ಥಳದಲ್ಲಿ ನೀವು ಬಯಸಿದ ವ್ಯಕ್ತಿಯ ಹೆಸರನ್ನು ಸೇರಿಸುವುದನ್ನು ಮರೆಯಬೇಡಿ. ಅಮುಕಿಂ ಎಂಬ ಪದದ ಬದಲಿಗೆ ನೀವು ಬಯಸಿದ ವ್ಯಕ್ತಿಯ ಹೆಸರನ್ನು ಸೇರಿಸಿ 58 ಬಾರಿ ಈ ಒಂದು ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ಮಂತ್ರವನ್ನು 58 ಬಾರಿ ಜಪಿಸಿದ ನಂತರ ದೀಪದ ಸಹಾಯದಿಂದ ನಾವು ಈ ಯಂತ್ರವನ್ನು ಸುಡಬೇಕಾಗಿರ್ತದೆ. ಮಂತ್ರವನ್ನು ಜಪಿಸುವಾಗ ಅಮುಕಿಂ ಎಂಬ ಪದದಲ್ಲಿ ನೀವು ಬಯಸಿದ ವ್ಯಕ್ತಿಯ ಹೆಸರನ್ನು ಸೇರಿಸುವುದು ಬಹಳ ಮುಖ್ಯ. ಹಾಗೆ ಈಗ ದೀಪದ ಸಹಾಯದಿಂದ ಈ ಒಂದು ಯಂತ್ರವನ್ನು ಸುಡಬೇಕಾಗಿರುತ್ತದೆ. ಯಂತ್ರವನ್ನು ದೀಪದ ಸಹಾಯದಿಂದ ಸುಡುವಾಗ ಈಗಲೂ ಸಹ ಈ ಮಂತ್ರವನ್ನು ಮತ್ತೊಮ್ಮೆ 3 ಬಾರಿ ಅಭಿಮಂತ್ರಿಸುತ್ತಾ, ಈ ಮಂತ್ರವನ್ನು ಮತ್ತೊಮ್ಮೆ 3 ಬಾರಿ ಅಭಿಮಂತ್ರಿಸುತ್ತಾ ಈ ಒಂದು ಯಂತ್ರವನ್ನು ಈ ರೀತಿ ಸುಡಬೇಕಾಗಿರುತ್ತದೆ. ಯಂತ್ರದಲ್ಲಿಯೂ ಆ ವ್ಯಕ್ತಿಯ ಹೆಸರನ್ನು ತಪ್ಪದೇ ಬರೆದಿರಬೇಕು. ಹಾಗೆ ಮಂತ್ರವನ್ನು ಜಪಿಸುವಾಗಲೂ ಸಹ ಮಂತ್ರದಲ್ಲಿ ಅಮುಕಿಂ ಎಂಬ ಸ್ಥಳದಲ್ಲಿ ವ್ಯಕ್ತಿಯ ಹೆಸರನ್ನು ಸೇರಿಸಿ ಮಂತ್ರವನ್ನು ಜಪಿಸಬೇಕಾಗಿರುತ್ತದೆ. ಈ ರೀತಿ ಯಂತ್ರವು ಪೂರ್ತಿಯಾಗಿ ಸುಡಬೇಕು.
ಈ ರೀತಿ ಯಂತ್ರವನ್ನು ಪೂರ್ತಿಯಾಗಿ ಸುಟ್ಟ ನಂತರ ಯಂತ್ರವನ್ನು ಸುಟ್ಟಂತಹ ಈ ಬೂದಿಯನ್ನು ಒಂದು ಚಿಕ್ಕ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೊಂಡು ಆ ನೀರಿನಲ್ಲಿ ಈ ಬೂದಿಯನ್ನು ಬೆರೆಸಿ ಯಾರೂ ತುಳಿಯದ ಸ್ಥಳದಲ್ಲಾಗಲಿ ಅಥವಾ ಯಾವುದಾದರೂ ಗಿಡದ ಬುಡಕ್ಕೆ ಬೂದಿಯಿಂದ ಸೇರಿದಂತಹ ಈ ನೀರನ್ನು ಹಾಕಬೇಕಾಗಿರುತ್ತದೆ. ಈ ರೀತಿ ತಂತ್ರವನ್ನು ಮಾಡುವುದರಿಂದ ಆ ವ್ಯಕ್ತಿಯು ನಿಮ್ಮ ವಶವಾಗುತ್ತಾರೆ. ಈ ತಂತ್ರದಿಂದ ವಶವಾದಂತಹ ವ್ಯಕ್ತಿಗಳು ಶಾಶ್ವತವಾಗಿ ನೀವು ಹೇಳಿದ ಹಾಗೆ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ಳುತ್ತಾರೆ. ಈ ತಂತ್ರವನ್ನು ಮಾಡಿದ ಕೆಲವೇ ದಿನಗಳಲ್ಲಿ ಆ ವ್ಯಕ್ತಿಯು ನಿಮಗೆ ವಶೀಭೂತರಾಗುತ್ತಾರೆ. ಇನ್ನೂ ಹೆಚ್ಚಿನ ತಾಂತ್ರಿಕ ವಿದ್ಯೆಯನ್ನು ತಿಳಿಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.